ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಕಾದಂಬರಿಯ ಐವತ್ತೆಂಟನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅಂದಿನ ಹೊಸ ಬೆಳಕು ಸಿದ್ದು ಕೋಮಲಳ ಬಾಳಿನಲ್ಲಿ ಕೂಡ ಹೊಸ ಬೆಳಗನ್ನು ತಂದಿತ್ತು. ಒಬ್ಬರನ್ನೊಬ್ಬರು ಒಪ್ಪಿಕೊಂಡು ಪೂರ್ಣ ಸಮರ್ಪಣಾ ಭಾವದಿಂದ ಒಂದಾದ ಜೋಡಿಗಳು ಹೊಸ ಖುಷಿಯಲ್ಲಿ ತೇಲುತ್ತಿದ್ದರು. ಸಿದ್ದು, ಕೋಮಲನ್ ಜೊತೆ ದೇವಸ್ಥಾನಕ್ಕೆ ಹೋಗ್ಬಾ, ಮಧ್ಯಾಹ್ನಕ್ಕೆ ಹಬ್ಬದ ಅಡುಗೆ ಮಾಡಿಸಿರ್ತೀನಿ, ಬೇಗ ಹೋಗಿ ಬಂದ್ಬಿಡು, ನಾನು ಕಾಯ್ತಾ ಇರ್ತೀನಿ ಎಂದರು ಲತಾ. ಸರಿಮಾ ಎನ್ನುತ್ತಾ ಇಬ್ಬರು ಬೈಕ್ ಏರಿ ಹೊರಟಿದ್ದರು. ಏನೇ ಕೋಮಲಾ, ಹೇಗಿದೆಯೇ? ದೇವರಿಗೆ ನಮಸ್ಕಾರ ಮಾಡುತ್ತಿದ್ದವಳ ಮೊಬೈಲ್ ರಿಂಗ್ ಆದಾಗ ದೇವಸ್ಥಾನದಿಂದ ಹೊರಗೆ ಬಂದು ಮಾತನಾಡಿದಾಗ ಪಂಕಜ ಅವರ ದನಿ ಕೇಳಿ ಖುಷಿಯಾದಳು ಕೋಮಲ. ಚೆನ್ನಾಗಿದ್ದೀನಮ್ಮ, ದೇವಸ್ಥಾನಕ್ಕೆ ಬಂದಿದ್ದೀನಿ ಇವ್ರ ಜೊತೆ. ಮಗಳ ದನಿಯಲ್ಲಿದ್ದ ನಾಚಿಕೆ ಮಗಳು ಅಳಿಯನ ನಡುವೆ ಎಲ್ಲ ಸರಿಯಿದೆ ಎಂಬ ಸಂದೇಶ ಮುಟ್ಟಿಸಿತ್ತು ಪಂಕಜ ಅವರಿಗೆ. ಒಳ್ಳೆಯದು, ದೇವಸ್ಥಾನದಿಂದ ಸೀದಾ ಇಲ್ಲಿಗೆ ಬಂದುಬಿಡಿ, ಫರ್ಮಾನು ಹೊರಡಿಸಿದರು. ಆದರೆ ಅತ್ತೆ ಅಲ್ಲಿಗೆ ಬರೋಕೆ ಹೇಳಿದಾರಮ್ಮ, ಕಾಯ್ತಾ ಇರ್ತೀನಿ ಅಂತ ಹೇಳಿದ್ದಾರೆ, ಹಿಂಜರಿಯುತ್ತಾ ಹೇಳಿದಳು. ನಾಳೆಯಿಂದ ಅಲ್ಲೇ ಇರ್ತೀರಾ ಅಲ್ವೇನೆ, ಇವತ್ತೊಂದಿನ ಇಲ್ಲಿಗೆ ಬಾ, ಏನಾಗಲ್ಲ. ಜೊತೆಗೆ ಮೊದಮೊದಲಿಗೆ ಗಂಡನ ಮೇಲೆ ನಿನ್ನ ಹಿಡಿತ ಸರಿಯಾಗಿ ಇಟ್ಕೊಂಡಿರಬೇಕು, ಈಗ ಬಿಟ್ಬಿಟ್ರೆ ಆಮೇಲೆ ಹಿಡಿಯೋದು ಕಷ್ಟ ಎಂದು ಉಪದೇಶ ಮಾಡಿದರು ಪಂಕಜ. ವಾರಿಜ ಬರ್ತಾ ಇರೋದೇನೋ ಖುಷಿಯಾದ ಸಮಾಚಾರನೇ, ಆದರೆ ಅವಳು ಉದ್ದ ನಾಲಿಗೆದೇ ಭಯ ನೋಡು ನನಗೆ, ಮಲ್ಲಿಗೆ ಮಾಲೆ ಕಟ್ಟುತ್ತಿದ್ದ ಲೀಲಾ ವಾರುಣಿಯ ಬಳಿ ಹೇಳಿದಳು. ಹೌದತ್ಗೆ, ಅವಳೆಲ್ಲಿ ಸೌಭಾಗ್ಯ ಮನೆದುರಿಗೆ ಅಥವಾ ಆದಿ ಎದುರಿಗೆ ತುಟಿ ಮೀರಿದ ಮಾತು ಆಡ್ಬಿಡ್ತಾಳೋ ಅನ್ನೋ ಭಯ ನಂಗೂ ಇದೆ ಎಂದಳು ವಾರುಣಿ ಚಿಂತೆಯಲ್ಲಿ ಹಣೆ ನೀವುತ್ತಾ. ನೀವಿಬ್ಬರೂ ಅದರ ಬಗ್ಗೆ ಯೋಚನೆನೇ ಮಾಡಬೇಡಿ. ಶ್ರೀಕಾಂತ ವಾರಿಜಾಗೆ ಸರಿಯಾಗಿ ಬುದ್ಧಿ ಹೇಳಿದ್ದೀನಿ, ಇನ್ಮೇಲೆ ಆ ವಿಷಯ ಮಾತಾಡಲ್ಲ ಅವಳು ಅಂತ ಹೇಳಿದಾನೆ, ಅಭಯ ಕೊಡುವಂತೆ ಹೇಳಿದರು ಮಂಜಣ್ಣ. ಅದಿತಿಗೂ ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಹೇಳೋದು ಒಳ್ಳೆಯದು ಅನಿಸುತ್ತೆ ಎಂದ ವಾರುಣಿಗೆ, ನೀವು ಹೇಳೋದೇನು ಬೇಡ, ಅದಿತಿ ಜಾಣೆ, ಇಷ್ಟು ದಿನ ಅವಳು ಅವರಮ್ಮನ ಹತ್ರ ಫೋನಲ್ಲಿ ಮಾತಾಡೇ ಇಲ್ವೇ? ವಾರಿಜ ಈ ವಿಷಯ ಮಾತಾಡದೇ ಇರ್ತಾಳಾ? ಅದಿತಿಗೆ ಅವರಮ್ಮನ ಹ್ಯಾಂಡಲ್ ಮಾಡೋಕೆ ಗೊತ್ತಿರುತ್ತೆ, ನೀವಿಬ್ಬರೂ ಈ ವಿಷಯದ ಬಗ್ಗೆ ಮಾತಾಡಿ ನಿಷ್ಠುರ ಕಟ್ಕೊಳ್ಬೇಡಿ ಎಂದು ಸಲಹೆ ನೀಡಿದರು ಮಂಜಣ್ಣ. ವಾವ್, ಸುರ್ಭಿ ಮದುವೆಲಿ ಎಷ್ಟು ಮಜಾ ಮಾಡಿದ್ವೋ ಅಷ್ಟೇ ಮಜಾ ಮಾಡೋಣ ಈಗ ನಾವು ಅನು ಮದುವೆಲೂ, ನೇಹಾ ನಿಹಾಲ್ ಮಾತನಾಡಿಕೊಳ್ಳುತ್ತಾ ಇದ್ದಿದ್ದು ಕೇಳಿ ಅವರ ಬಳಿ ಬಂದು ಕುಳಿತ ಸುಹಾಸ್. ಏನು ಮದುವೆಗೆ ಸಿಕ್ಕಾಪಟ್ಟೆ ರೆಡಿ ಆಗ್ತಾ ಇರೋ ಹಾಗಿದೆ, ಇನ್ನು ನಿಮ್ಮನ್ನು ಪಾರ್ಲರ್ಗಳಿಗೆ ರೌಂಡ್ ಹೊಡ್ಸೋ ಡ್ಯೂಟಿ ನಂದಾ? ಕರ್ಕೊಂಡೇನೋ ಹೋಗ್ತೀನಿ, ಆದರೆ ಬೈಕಿಗೆ ಪೆಟ್ರೋಲ್ ಮಾತ್ರ ನೀವೇ ಹಾಕಿಸ್ಬೇಕು ಅಷ್ಟೇ ಎಂದ ಸುಹಾಸನಿಗೆ, ಏನು ಬೇಡ, ಆದ್ಯ ಬರ್ತಾ ಇದ್ದಾಳೆ, ನಮ್ಮ ಮೇಕಪ್ಪು ಮೆಹಂದಿ ಎರಡೂ ಅವಳ ಜವಾಬ್ದಾರಿ ಅಂತ ಹೇಳಿದಾಳೆ. ಮುಂದಿನ ಮಾತೇನು ಸುಹಾಸನಿಗೆ ಕೇಳಿಸಲೇ ಇಲ್ಲ.
ಆದ್ಯ ಬರ್ತಾ ಇದ್ದಾಳೆ ಎನ್ನುವ ಮಾತನ್ನು ಕೇಳಿ ಭಾವನೆಗಳ ಭೋರ್ಗರೆತ ತಡೆಯಲಾಗದೆ ಅಲ್ಲಿಂದ ಎದ್ದು ತೋಟದ ಕಡೆ ನಡೆದ ಸುಹಾಸ್. ತೋಟದ ಕಡೆ ನಡೆದವ ಸೀದಾ ಕೆರೆ ದಡದ ಮೇಲೆ ಬಂದು ಕುಳಿತಿದ್ದ. ಗಾಳಿಯಿಂದ ಕೆರೆಯಲ್ಲಿ ಏಳುತ್ತಿದ್ದ ಅಲೆಗಳ ಮೇಲೆ ನೋಟವಿರಿಸಿದ್ದ. ಅವನ ಮನ ಪೂರ್ತಿ ಅಶಾಂತವಾಗಿತ್ತು. ಎಷ್ಟೇ ಪ್ರಯತ್ನ ಪಟ್ಟರೂ ಆದ್ಯಾಳ ನೆನಪಿನಿಂದ ಹೊರಬರಲು ಸಾಧ್ಯವಾಗದೆ ಚಡಪಡಿಸುತ್ತಿದ್ದ ಸುಹಾಸ್. ಕುಳಿತಲ್ಲಿಂದ ಎದ್ದು ಕೆರೆಯ ಕಡೆ ನಡೆದ. ಕೆರೆಯ ನೀರಿನಲ್ಲಿ ಕಾಲನ್ನಿಳಿಬಿಟ್ಟು ಕೈಗಳನ್ನು ಮಂಡಿಗೆ ಆಧಾರ ಕೊಟ್ಟು ತನ್ನ ಮುಖವನ್ನು ಎರಡೂ ಕೈಗಳಲ್ಲಿ ಮುಚ್ಚಿಟ್ಟುಕೊಂಡು ರೋಧಿಸತೊಡಗಿದನು. ದೇವ್ರೇ, ನಾನು ಯಾರಿಗೇನು ಅನ್ಯಾಯ ಮಾಡಿದ್ದೆ ಅಂತ ನನಗೆ ಈ ಶಿಕ್ಷೆ. ಅವಳನ್ನು ಮರೆಯೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಅರೆಜೀವ ಆಗ್ತಾ ಇದ್ದೀನಿ. ಎದೆಯೆಲ್ಲ ಅವಳ ನೆನಪಿಂದ ಭಾರ ಭಾರ. ಕಣ್ಣು ಮುಚ್ಚಿದ್ರು ತೆರೆದ್ರು ಅವಳ ರೂಪ ಒಂದೇ ನನ್ನ ಕಣ್ಣು ಮುಂದೆ. ಅವಳು ನಂಗೆ ಸಿಗಲ್ಲ ಗೊತ್ತಿದೆ, ಆದರೂ ಅವಳನ್ನು ಮರೆಯೋಕ್ಕಾಗ್ತಿಲ್ಲ. ಏನು ಮಾಡಲಿ ನಾನು? ಯಾ ಅವನ ರೋಧನೆಗೆ ಯಾವ ದೇವರೂ ಉತ್ತರ ಕೊಡಲೇ ಇಲ್ಲ. ಹೊರಡೋಣವಾ ಕೋಮಲ? ದೇವರ ದರ್ಶನ, ಮಂಗಳಾರತಿ ಎಲ್ಲ ಮುಗಿಸಿದ ದೇವಸ್ಥಾನದ ಹೊರಗೆ ಕಲ್ಯಾಣಿಯ ಬಳಿ ಕುಳಿತಿದ್ದ ಕೋಮಲಾಳನ್ನು ಕೇಳಿದ ಸಿದ್ದು. ಹೊರಡೋಣ ಹೇಳಿದ ಕೋಮಲ ಬೈಕೇರುವ ಮೊದಲು, ರೀ ಈಗ ನಮ್ಮನೆಗೆ ಹೋಗೋಣವಾ ಎಂದಳು ರಾಗವಾಗಿ. ಅಮ್ಮ ಕಾಯ್ತಾ ಇರ್ತಾಳಲ್ಲ ಕೋಮಲ. ಸಿದ್ದುವಿನ ದನಿಯಲ್ಲಿ ನಿರಾಕರಣೆಯ ಭಾವವೇನೂ ಕಾಣಿಸಲಿಲ್ಲ. ನನಗೆ ಅಪ್ಪನ ನೋಡಬೇಕು ಅನ್ನಿಸ್ತಿದೆ. ತುಸು ಹಸಿಯಾದ ದನಿಗೆ ತೇವವಾದ ಕಣ್ಣು ಕೂಡ ಜೊತೆ ನೀಡಿತ್ತು. ಇದಕ್ಕೆಲ್ಲ ಯಾಕೆ ಅಳೋದು, ಬಾ ಹೋಗ್ಬರೋಣ ಎಂದು ಗಾಡಿ ಕೋಮಲಾಳ ಮನೆ ಕಡೆ ತಿರುಗಿಸಿದ. ಊಟ ಮುಗಿಸಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡು ಮನೆಯ ಕಡೆ ಹೊರಟ ಜೋಡಿಗೆ ಸೂರ್ಯನ ಬೆಳಕು ಕರಗಿ ಚಂದ್ರನ ಬೆಳಕು ಹರಡಿದ್ದು ಗೊತ್ತೇ ಆಗಿರಲಿಲ್ಲ. ಅಂಗಳದಲ್ಲಿ ಬೈಕ್ ಸದ್ದು ಕೇಳಿದಾಗ ಲತಾ ಅವರ ಕೋಪ ನೆತ್ತಿಗೇರಿತ್ತು. ಒಳಗೆ ಬಂದ ಗಂಡ ಹೆಂಡತಿಯನ್ನು ತಡೆದಿತ್ತು ಲತಾ ಅವರ ದನಿ. ಸಿದ್ದು, ಯಾಕೋ ಇಷ್ಟೊತ್ತು? ತುಸಿ ಎತ್ತರದ ದನಿಯಲ್ಲೇ ಕೇಳಿದರು. ಅದು ಅಮ್ಮ, ಕೋಮ್ಲಾ ಅತ್ತೆ ಮಾವನ್ ನೋಡಬೇಕು ಅಂದ್ಲು, ಅದಕ್ಕೆ ಅಲ್ಲಿಗೆ ಹೋಗಿದ್ವಿ ಮೆದು ದನಿಯಲ್ಲೇ ಹೇಳಿದ. ನಾನು ಹೇಳಿದೆ ತಾನೇ ಊಟಕ್ಕೆ ಕಾಯ್ತಾ ಇರ್ತೀನಿ ಅಂತ. ನಿನ್ನೆ ಇನ್ನೂ ಅಲ್ಲಿಂದ ಬಂದಿದ್ದಾಳೆ, ಆಗಲೇ ಅಲ್ಲಿಗೆ ಹೋಗಬೇಕು ಅಂದ್ರೆ ಹೇಗೆ? ಮದುವೆ ಆದಮೇಲೆ ಇಲ್ಲಿಗೆ ಹೊಂದ್ಕೊಳ್ಬೇಕು ಎಂದರು ಬಿಗುದನಿಯಲ್ಲಿ. ಅವರ ಮಾತು ಮುಗಿಯುವ ಮುನ್ನವೇ ರೂಮಿನ ಕಡೆ ನಡೆದಿದ್ದಳು ಕೋಮಲ. ಸಿದ್ದು ಕೂಡ ಅವಳನ್ನು ಹಿಂಬಾಲಿಸಿದ್ದ. ತನ್ನ ಕೈಲಿದ್ದ ಬಳೆಗಳನ್ನೆಲ್ಲ ತೆಗೆದು ಹಾಸಿಗೆ ಮೇಲೆ ಎಸೆದಳು ಕೋಮಲ. ಮುಂಗೈನಿಂದ ಕಣ್ಣೀರು ಒರೆಸಿಕೊಳ್ಳುತ್ತಾ ಬಟ್ಟೆ ಬದಲಾಯಿಸುತ್ತಾ ಇದ್ದವಳ ಹಿಂದಿನಿಂದ ಅಪ್ಪಿದ ಸಿದ್ದು. ಈಗ ಅಳೋದು ಯಾಕೆ? ಅಮ್ಮ ನಿಂಗೇನು ಬೈಲಿಲ್ವಲ್ಲ ಎಂದನು. ನಿಮಗೆ ಬೈದ್ರಲ್ಲ, ನನಗೆ ಬೈದಿದ್ದಕ್ಕಿಂತ ಹೆಚ್ಚು ನೋವಾಯಿತು ನನಗೆ. ನನಗೇನಾರು ಅಂದಿದ್ರೆ ಇಷ್ಟು ನೋವಾಗ್ತಾ ಇರಲಿಲ್ಲ ಎಂದಳು ಕಣ್ಣೀರು ಒರೆಸಿಕೊಳ್ಳುತ್ತಾ. ಓಹೋ, ಮೇಡಮ್ ಅವ್ರಿಗೆ ನನಗೆ ಯಾರಾದರೂ ಏನಾದರೂ ಅಂದರೆ ಅಳು ಬರೋಷ್ಟು ಬೇಜಾರಾಗುತ್ತಾ ಎಂದ ಅವಳನ್ನು ಮುದ್ದಿಸುತ್ತಾ. ಹ್ಞೂ ಮತ್ತೆ ನೀವೇನು ಚಿಕ್ಕ ಮಗುನೇ ಹೀಗೆ ದಂಡ್ಸೋಕೆ? ನನ್ನ ಗಂಡನ್ನ ಯಾರು ಏನಾದರೂ ಅಂದರೆ ನಂಗೆ ತುಂಬ ಸಿಟ್ಟು ಬರುತ್ತೆ, ಅದು ಯಾರಾದರೂ ಸರಿ ಎಂದಳು ಮೂತಿ ಉಬ್ಬಿಸುತ್ತಾ. ಹೆಂಡತಿಗೆ ತನ್ನ ಮೇಲಿರುವ ಅಭಿಮಾನ ಕಂಡು ಖುಷಿಯಾದ ಸಿದ್ದು. ಆ ರಾತ್ರಿ ನೂತನ ವಧುವರರಿಗೆ ಮಧುರ ರಾತ್ರಿಯಾಗಿತ್ತು. ಸಿದ್ದು, ಇವತ್ತು ಸ್ವಲ್ಪ ತೋಟದ ಕಡೆ ಹೋಗ್ಬಾ, ಔಷಧಿ ಹೊಡೆಯೋಕೆ ಜನ ಬರ್ತಿದ್ದಾರೆ, ಹಾಗೆ ಸೀಬೆಕಾಯಿಗಳನ್ನ ಕೂಡ ಕೀಳೋದಕ್ಕೆ ಹೇಳಿಬಿಡು. ಪಪ್ಪಾಯ ಹಣ್ಣುಗಳನ್ನು ಪೇಟೆ ಕಳಿಸ್ಬೇಕು, ನಾವೆದುರಿಗಿದ್ರೆ ಮಾತ್ರ ಕೆಲಸಗಳು ಸರಿಯಾಗಾಗುತ್ತೆ, ಆಳುಗಳ ಮೇಲೆ ಎಲ್ಲ ಕೆಲಸ ಬಿಟ್ಬಿಡ್ಬೇಡ, ತಿಂಡಿ ತಿನ್ನುತ್ತಾ ಕುಳಿತಿದ್ದ ಸಿದ್ಧುವಿಗೆ ಹೇಳಿದರು ಲತಾ. ಅಡಿಗೆ ಕೆಲಸದಾಕೆ ತಿಂಡಿ ಬಡಿಸುತ್ತಿದ್ದರೆ ಲತಾ, ಸಿದ್ದು ಹಾಗೂ ಕೋಮಲ ಒಟ್ಟಿಗೆ ಕುಳಿತು ತಿಂಡಿ ತಿನ್ನುತ್ತಿದ್ದರು. ಸರಿ ಅಮ್ಮ, ಈಗ ಹೊರಡ್ತೀನಿ. ಅಮ್ಮ ಹೇಳಿದ್ದಕ್ಕೆಲ್ಲ ಕೋಲೆ ಬಸವನಂತೆ ತಲೆ ಆಡಿಸುತ್ತಿದ್ದ ಸಿದ್ದುವನ್ನು ಕಂಡು ಕೋಮಲಾಳಿಗೆ ಮೈ ಉರಿಯುತ್ತಿತ್ತು. ತಿಂಡಿ ಮುಗಿಸಿ ಸಿದ್ದು ತೋಟಕ್ಕೆ ಹೊರಟು ಹೋದ. ಲತಾ ಲೆಕ್ಕಪತ್ರದ ಪುಸ್ತಕ ಹಿಡಿದು ಕುಳಿತರೆ ಕೋಮಲ ಮೊಬೈಲ್ ಹಿಡಿದು ರೂಮಿಗೆ ಹೋದಳು. ಒಂದು ಗಂಟೆ ಕಳೆಯುತ್ತಿದ್ದಂತೆ ಲತಾ ಕೋಮಲ ಇದ್ದ ರೂಮಿಗೆ ಬಂದರು. ಅರ್ಧಂಬರ್ಧ ಮಲಗಿದ ಹಾಗೆ ಕೂತು ಮೊಬೈಲ್ ನೋಡುತ್ತಿದ್ದ ಕೋಮಲಾಳನ್ನು ಕಂಡು ಮುಖ ಕಿವಿಚಿದರು ಲತಾ. ಸದಾ ಚಟುವಟಿಕೆಯಿಂದ ಕೂಡಿರುವ ಅವರಿಗೆ ಸೋಮಾರಿಯಾಗಿ ಕಾಲ ಕಳೆಯುವುದೆಂದರೆ ಆಗದು. ಕೋಮಲ ಮೆದುವಾಗಿಯೇ ಕರೆದಾಗ, ಹೇಳಿ ಅತ್ತೆ ಎನ್ನುತ್ತಾ ಎದ್ದು ಕುಳಿತಳು ಕೋಮಲ. ಏನಮ್ಮ, ಮನೆಯೆಲ್ಲ ಅಡ್ಜಸ್ಟ್ ಆಯ್ತಾ? ಇಲ್ಲಿನ ಊಟ ತಿಂಡಿ ರುಚಿ ಹಿಡಿಸ್ತಾ ಕೇಳಿದರು. ಹಾಂ ಅತ್ತೆ, ಎಲ್ಲ ಹಿಡಿಸ್ತು ನಿಧಾನವಾಗಿ ಹೇಳಿದಳು ಕೋಮಲ. ರೂಮಿನಲ್ಲಿ ಇನ್ನೂ ಓಪನ್ ಆಗದೇ ಇದ್ದ ಸೂಟ್ಕೇಸ್ ನೋಡಿ, ಇನ್ನೂ ಬಟ್ಟೆಗಳನ್ನು ಜೋಡಿಸ್ಕೊಂಡಿಲ್ವಮ್ಮ? ಪುಟ್ಟಿನ ಬೇಕಾದರೆ ಕಳಿಸ್ತೀನಿ, ಜೋಡಿಸಿಟ್ಕೋ ಎಂದರು. ಹಾಂ ಅತ್ತೆ, ಜೋಡಿಸಿಟ್ಕೊಳ್ತೀನಿ ತಲೆ ಆಡಿಸುತ್ತಾ ಹೇಳಿದಳು ಕೋಮಲ. ರೂಮನ್ನೆಲ್ಲ ಒಂದು ಸಾರಿ ಅವಲೋಕಿಸಿ, ಇವತ್ತು ರೂಮ್ ಕ್ಲೀನ್ ಮಾಡಿಸ್ಲಿಲ್ವಾ ಕೋಮಲ? ನೋಡು, ಬುಕ್ ಶೆಲ್ಫ್ ಮೇಲೆಲ್ಲ ಧೂಳು ಹಾಗೇ ಇದೆ, ಹಾಸಿಗೆ ಕೂಡ ಸರಿಯಾಗಿ ಕೊಡವಿಲ್ಲ. ನೀನು ಇದ್ರ ಬಗ್ಗೆ ಎಲ್ಲ ಗಮನ ಕೊಡಬೇಕಮ್ಮ, ಬರೀ ಮೊಬೈಲ್ ನೋಡ್ತಾ ಕೂತಿರೋದಲ್ಲ. ಕೊನೆ ವಾಕ್ಯ ಹೇಳಿದ ಮೇಲೆ ಹೇಳಬಾರದಾಗಿತ್ತೇನೋ ಎನಿಸಿ ಕೋಮಲಳ ಕಡೆ ನೋಡಿದರು. ಅವಳ ಮುಖದ ಮೇಲೆ ಅಸಮಾಧಾನ ತಾಂಡವವಾಡುತ್ತಿತ್ತು. ತಪ್ಪು ತಿಳ್ಕೊಬೇಡ ಕೋಮಲ, ನಾವು ಸರಿಯಾಗಿ ಗಮನ ಕೊಡದೇ ಇದ್ದರೆ ಕೆಲಸದವರು ಸರಿಯಾಗಿ ಕೆಲಸ ಮಾಡೋದಿಲ್ಲ, ಅದಕ್ಕೆ ಹೇಳಿದೆ ಎಂದು ಹೇಳಿ ಪುಟ್ಟಿ ಎಂದು ಕರೆದರು. ಮನೆ ಕೆಲಸದ ಪುಟ್ಟಿ ಓಡೋಡಿ ಬಂದಳು. ಅವ್ವ ಎನ್ನುತ್ತಾ ಕೈಗಳೆರಡನ್ನು ಒಂದಕ್ಕೊಂದು ಬೆಸೆದು ನಿಂತಳು. ಪುಟ್ಟಿ ನೋಡು, ಸಿದ್ದು ಅಣ್ಣನ ರೂಮ್ ಸರಿಯಾಗಿ ಕ್ಲೀನ್ ಆಗಿಲ್ಲ. ಮೊದಲು ಚಿಕ್ಕಮ್ಮವ್ರ ಬಟ್ಟೆಗಳನ್ನೆಲ್ಲ ಸರಿಯಾಗಿ ಜೋಡಿಸ್ಕೊಟ್ಟು ರೂಮ್ ಪೂರ್ತಿ ಧೂಳು ತೆಗೆದು ಗುಡಿಸಿ ಒರೆಸಿ ಆಮೇಲೆ ಕೆಳಗಡೆ ಬಾ ಎಂದು ಹೊರಗೆ ಹೊರಟರು. ಕೋಮಲಾಳಿಗೆ ಲತಾ ಅವರ ಧೋರಣೆ ಹಿಡಿಸದೆ ಮುಖ ದಪ್ಪ ಮಾಡಿಕೊಂಡು ಕುಳಿತಳು. ಬೆಳಿಗ್ಗೆ ಹೋಗಿದ್ದ ಸಿದ್ದು ಮನೆಗೆ ಬರುವಾಗ ಪಡುವಣದಲ್ಲಿ ಕೆಂಪು ಕಂದಿತ್ತು. ಮುಗೀತಾ ನಿಮ್ಮ ಕತ್ತೆ ಚಾಕ್ರಿ? ತುಸು ಒರಟಾಗಿ ಕೇಳಿದಳು ಕೋಮಲ.
ಕೋಮಲಾ, ಸ್ವಲ್ಪ ನೀರು ತಂದುಕೊಡು, ಜೊತೆಗೆ ಸ್ವಲ್ಪ ಕಾಫಿ ಎಂದವನಿಗೆ ರೇಗಿ ಕೇಳಿದ್ದಳು. ಕತ್ತೆ ಚಾಕರಿ ಅಂತ ಯಾಕಂತೀಯಾ? ಸಿದ್ದುವಿಗೂ ಸ್ವಲ್ಪ ರೇಗಿತ್ತು. ಮತ್ತಿನ್ನೇನು, ಬೆಳಿಗ್ಗೆ ಹೋದೋರು ಈವಾಗ ಬರ್ತಾ ಇದ್ದೀರಾ. ನಾನೊಬ್ಳು ಮನೇಲಿ ನಿಮಗೋಸ್ಕರ ಕಾಯ್ತಾ ಇರ್ತೀನಿ ಅನ್ನೋದನ್ನೇ ಮರ್ತಾಗಿದೆ ನೀವು. ನಮಗೆ ಮದುವೆ ಆಗಿ ವರ್ಷಗಳು ಕಳೆದು ಹೋಗಿಲ್ಲ, ಇನ್ನೂ ಎರಡೇ ದಿನ ಆಗಿರೋದು. ನನಗೂ ನಿಮ್ಮ ಜೊತೆ ಕಾಲ ಕಳಿಬೇಕು ಅಂತ ಆಸೆ ಇರಲ್ವಾ? ಸಿಟ್ಟಿನಲ್ಲಿ ಶುರುವಾದ ಮಾತು ಬೇಸರದಲ್ಲಿ ಮುಗಿದಿತ್ತು. ಸಾರಿ ಚಿನ್ನ, ಇವತ್ತು ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇತ್ತು, ಬಟ್ ನಾಳೆ ಫುಲ್ ಡೇ ನಿನ್ನ ಜೊತೆಗೆ ಇರ್ತೀನಿ, ಓಕೆನಾ ಎಂದಾಗ ಪ್ರಸನ್ನಳಾದ ಕೋಮಲ, ಪ್ರಾಮಿಸ್, ನಾಳೆ ಫುಲ್ ಡೇ ನನ್ನ ಜೊತೆಗೆ ಇರ್ತೀರಾ ತಾನೇ ಮುದ್ದಾಗಿ ಕೇಳಿದಳು. ಪಕ್ಕಾ ಪ್ರಾಮಿಸ್ ಎನ್ನುತ್ತಾ ಅಪ್ಪಲು ಬಂದವನನ್ನು ದೂಡಿ, ಛೀ ಬೆವರು ವಾಸನೆ ಎಂದು ಹೇಳಿ ಮಾರುದೂರ ಹೋದವಳನ್ನು ಕಂಡು ನಗುತ್ತಾ, ಇರು ಸ್ನಾನ ಮಾಡ್ಕೊಂಡು ಬರ್ತೀನಿ, ಆಮೇಲಿದೆ ನಿನಗೆ ಎಂದು ಹೇಳಿ ಸ್ನಾನಕ್ಕೆ ಹೋದನು ಸಿದ್ದು. ಆದ್ಯ, ವಾರಿಜ, ಶ್ರೀಕಾಂತ್ ಸೀದಾ ವಾಗೀಶನ ಮನೆಗೆ ಬಂದಿದ್ದರು. ಅನನ್ಯಳ ಮದುವೆಗೆ ಇನ್ನು ಮೂರು ದಿನ ಮಾತ್ರ ಬಾಕಿ ಇತ್ತು. ಊರಿನಿಂದ ಬಂದ ಅಪ್ಪ, ಅಮ್ಮ, ತಂಗಿ ಎಲ್ಲರನ್ನೂ ಖುಷಿಯಿಂದ ಅಪ್ಪಿದಳು ಅದಿತಿ. ಶಾಪಿಂಗ್ ಎಲ್ಲ ಆಯ್ತನೇ ಅಕ್ಕ? ಪಾರ್ಲರ್ಗೆ ಹೋಗೋದೇನು ಬೇಡ ಅಂದ್ಲಂತೆ ಅನು. ನಾನು ನಂದೆಲ್ಲ ಮೇಕಪ್ ಸಾಮಾನು ತಂದಿದ್ದೀನಿ, ಇವತ್ತಿಂದ ಸ್ವಲ್ಪ ಬ್ಯೂಟಿ ಟ್ರೀಟ್ಮೆಂಟ್ ಶುರು ಮಾಡ್ತೀನಿ ಎಂದಳು ಆದ್ಯ ಉತ್ಸಾಹದಲ್ಲಿ. ಅಲ್ಲ, ಈ ಹುಡುಗೀರ್ಗೆ ಮದುವೆ ಅಂದರೆ ಬರೀ ಶಾಪಿಂಗು ಪಾರ್ಲರು ಎರಡೇ ತೋಚೋದು ನೋಡು, ಎಷ್ಟು ಸಾವಿರ ಕೆಲಸ ಇರುತ್ತೆ ಗೊತ್ತಾ ಮದುವೆಯಲ್ಲಿ, ದೊಡ್ಡ ಯಜಮಾನನಂತೆ ಹೇಳಿದ ನಿಹಾಲ್. ಹೌದಾ ಯಜಮಾನಪ್ಪ? ಏನೋ ನೀನಿರೋದಕ್ಕೆ ಮದುವೆ ಕೆಲಸ ಒಂದಿಷ್ಟು ಸಾಕ್ತಾ ಇದೆ ನೋಡು ಎಂದು ವಾಗೀಶ ಹೇಳಿದಾಗ ಎಲ್ಲರ ನಗು ಮುಗಿಲು ಮುಟ್ಟಿತ್ತು. ಸಂಜೆ ಹೊತ್ತಲ್ಲಿ ನೇಹ, ಸುರಭಿ, ಆದ್ಯ, ಅನನ್ಯ ಎಲ್ಲರೂ ಒಂದು ಕಡೆ ಸೇರಿದ್ದರು. ಸೌಭಾಗ್ಯಮ್ಮ ಮನೆಯ ಕೆಲಸದಲ್ಲಿ ಮುಳುಗಿದ್ದ ಅದಿತಿಯನ್ನು ಕರೆದು, ಅದಿತಿ, ಅಲ್ಲಿ ನಿಮ್ಮ ಮಾವನ ಮನೆಯಲ್ಲಿ ನಿನ್ನ ತಂಗಿ ಮತ್ತು ಉಳಿದ ಹುಡುಗಿರೆಲ್ಲ ಸೇರ್ಕೊಂಡಿದ್ದಾರೆ, ಹೋಗು ನೀನು ಅವ್ರ ಜೊತೆಗೆ ಹೋಗಿ ಕೂತ್ಕೋ, ಇಲ್ಲಿ ಕೆಲಸ ನಾನು ಗಮನಿಸ್ಕೊಳ್ತೀನಿ ಎಂದರು. ಇರಲಿ ಅತ್ತೆ, ಇನ್ನು ಒಂದು ಸ್ವಲ್ಪ ಕೆಲಸ ಮಾತ್ರ ಬಾಕಿ ಇದೆ ಅಷ್ಟೇ, ಮುಗಿಸ್ಬಿಟ್ಟು ಹೋಗ್ತೀನಿ. ಜವಾಬ್ದಾರಿಯಿಂದ ಕೆಲಸ ಮಾಡ್ತಿದ್ದ ಸೊಸೆಯನ್ನು ಹೆಮ್ಮೆಯಿಂದ ನೋಡಿದರು ಸೌಭಾಗ್ಯಮ್ಮ. ಎಲ್ಲರೂ ನಗುನಗುತ್ತಾ ಕುಳಿತಿದ್ದರೂ ಸಪ್ಪಗೆ ಇದ್ದ ವಾರಿಜಾಳ ಬಳಿ ಬಂದಳು ಕೂತಳು ವಾರುಣಿ. ಯಾಕೆ ವಾರಿಜಕ್ಕ, ತುಂಬ ಬೇಜಾರಲ್ಲಿದ್ದಾಗಿದೆಯಾ? ಕಕ್ಕುಲಾತಿಯಿಂದ ವಿಚಾರಿಸಿದಳು. ಅಲ್ಲಿ ನೋಡೆ, ನನ್ನ ಮಗಳಿಗೆ ಒಂದು ಕ್ಷಣ ಕೂಡ ಪುರ್ಸೊತ್ತಿಲ್ಲ, ಎಲ್ಲರೂ ಎಲ್ದಕ್ಕೂ ಅವಳನ್ನೇ ಕರಿತಾ ಇದ್ದಾರೆ. ಅದಿತಿ, ಅಡುಗೆ ಸಾಮಾನೆಲ್ಲಿಟ್ಟಿದ್ಯಾ? ಅದಿತಿ, ಬೆಳ್ಳೆ ಸಾಮಾನೆಲ್ಲಿಟ್ಟಿದ್ಯಾ? ಅದಿತಿ, ಪುರೋಹಿತರ ಸಾಮಾನೆಲ್ಲಿಟ್ಟಿದ್ಯಾ? ಅತ್ತಿಗೆ ನನ್ನ ಸೀರೆಯಲ್ಲಿ, ಅತ್ತಿಗೆ ನನ್ನ ದುಡ್ಡು ಬೇಕಾಗಿತ್ತು. ಸೌಭಾಗ್ಯನಿಂದ ಹಿಡಿದು ಆ ಕೊನೆ ಹುಡುಗ ಅಭಯ್ವರೆಗೂ ಎಲ್ಲರೂ ಅದಿತಿನೇ ಕರಿತಾ ಇದ್ದಾರೆ. ಪಾಪ ನನ್ನ ಕೂಸು ಎಲ್ಲರೂ ಸೇವೆ ಮಾಡಿ ಮಾಡಿ ಸುಸ್ತಾಗಿ ಹೋಗ್ಬಿಟ್ಟಿದೆ. ಈ ಮದುವೆ ಮುಗಿದ್ಮೇಲೆ ನಾನು ನಾಲ್ಕು ದಿನ ಅವಳನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ಸುಧಾರಿಸ್ಕೊಳ್ಳಿ ಮಗು ಪಾಪ ಎಂದವಳ ದನಿಯಲ್ಲಿ ಕಾಳಜಿ, ಬೇಸರ, ನೋವು ಎಲ್ಲ ಬೆರೆತಿತ್ತು.
ಅಕ್ಕ, ಸೀರಿಯಸ್ಲಿ ನಿನಗೆ ಹಿಂಗೆ ಅನ್ನಿಸ್ತಾ ಇದೆಯಾ? ನೀನು ತುಂಬ ಚೈಲ್ಡಿಶ್ ಕಣೆ ಅಕ್ಕ. ಒಂದು ನಿಮಿಷ ಇರು ಎನ್ನುತ್ತಾ ಶ್ರೀಕಾಂತನನ್ನು ಕರೆದಳು. ಭಾವ, ನಿಮಗೆ ಅದಿತಿನ ನೋಡಿದ್ರೆ ಏನನ್ಸುತ್ತೆ ಎಂದು ಕೇಳಿದಳು. ಅಂಗಳದಲ್ಲಿ ಪಾದರಸದಂತೆ ಓಡಾಡುತ್ತಾ ಎಲ್ಲ ಕೆಲಸದ ಮುಂದಾಳತ್ವ ವಹಿಸಿಕೊಂಡು ಓಡಾಡುತ್ತಾ ಇದ್ದ ಅದಿತಿಯನ್ನೇ ಹಿಂಬಾಲಿಸಿತು ಶ್ರೀಕಾಂತ್ ಅವರ ನೋಟ. ಮದುವೆ ಮನೆಯ ಕೆಲಸವನ್ನೆಲ್ಲ ಮುತುವರ್ಜಿಯಿಂದ ಮಾಡುತ್ತಿದ್ದ ಅದಿತಿ ಏಕಾಏಕಿ ತುಂಬ ದೊಡ್ಡವಳಾದಂತೆ ಎನಿಸಿತು ಶ್ರೀಕಾಂತ್ ಅವರಿಗೆ. ಹೆಮ್ಮೆ ಆಗುತ್ತಮ್ಮ, ನನ್ನ ಮಗಳು ಒಂದು ಸಂಸಾರನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾಳೆ ಅನ್ನೋ ಜಂಬ ನನಗೆ ಎಂದರು. ಆದರೂ ಎಲ್ಲರೂ ಎಲ್ಲದಕ್ಕೂ ಅವಳನ್ನೇ ಕರಿತಾ ಇದ್ದಾರೆ ನೋಡಿ ಭಾವ, ವಾರುಣಿ ಹೇಳಿದಾಗ, ನನ್ನ ಮಗಳು ಅಷ್ಟು ಎಫಿಷಿಯೆಂಟ್ ಅಂತ ಪ್ರೂವ್ ಮಾಡಿದಾಳೆ ಕಣಮ್ಮ. ಎಲ್ರಿಗೂ ಬೇಕಾಗಿರೋದು ಅಷ್ಟು ಸುಲಭ ಅಲ್ಲ. ಅವಳು ನನ್ನ ಮಗಳು, ಒಂದು ಮಾಣಿಕ್ಯ. ಅಪ್ಪನ ಎದೆ ಹೆಮ್ಮೆಯಿಂದ ಉಬ್ಬಿತ್ತು. ವಾರುಣಿ ವಾರಿಜಾನ ಕಡೆ ನೋಡಿ, ಇಷ್ಟೇ ಅಕ್ಕ, ನೋಡೋ ದೃಷ್ಟಿ ಬದಲಾಯಿಸ್ಕೊಳ್ಬೇಕು ಅಷ್ಟೆ ಎಂದಾಗ ವಾರಿಜಾಳಿಗೂ ಮಗಳ ಬಗ್ಗೆ ಹೆಮ್ಮೆ ಎನ್ನಿಸಿತ್ತು. ಆದರೂ ಮಾತೃಹೃದಯ ಮಾತ್ರ ಮಗಳಿಗೆ ಕಷ್ಟ ಆಗುವುದು ಎಂದು ಮರುಗಿತ್ತು. ಅಬ್ಬಾ ಎಂದು ಆಕಳಿಕೆ ತೆಗೆಯುತ್ತಾ ರೂಮಿನೊಳಗೆ ಬಂದ ಅದಿತಿಯನ್ನು ಕಂಡು ಹೆಮ್ಮೆಯಿಂದ ಬೀಗಿದ ಆದಿ. ಏನ್ರೀ, ಏನು ಮೋಡಿ ಮಾಡಿಬಿಟ್ಟಿದ್ದೀರಾ? ಎಲ್ಲರೂ ನನ್ನನ್ನು ಮರ್ತೇ ಬಿಟ್ಟಿದ್ದಾರೆ. ನಮ್ಮ ಮನೆಯವ್ರದ್ದು ಎಲ್ಲರ ಬಾಯಲ್ಲೂ ಅದಿತಿ ಅದಿತಿ ಅದಿತಿ. ಆದಿಯ ಮಾತು ಕೇಳಿ ಸುಮ್ಮನೆ ಮುಗುಳು ನಕ್ಕಳು. ಹಾಸಿಗೆಯ ಮೇಲೆ ದಿಂಬಿಗೆ ಒರಗಿ ಅರ್ಧ ಕೂತು ಅರ್ಧ ಮಲಗಿದಂತೆ ಇದ್ದ ಆದಿ ತನ್ನ ತೋಳುಗಳನ್ನು ಅಗಲಿಸಿ ತನ್ನ ಪ್ರೀತಿಯ ಲೋಕಕ್ಕೆ ಕರೆದ. ತನ್ನ ನೆಮ್ಮದಿಯ ತಾಣವಾದ ಅವನ ಹರವಾದ ಎದೆಗೆ ಒರಗಿದಳು ಅದಿತಿ. ತುಂಬ ಸುಸ್ತಾಗಿದೆ ಅಲ್ವಾ ಎಂದ ಅವಳ ತಲೆಯನ್ನು ನೇವರಿಸುತ್ತಾ. ಇಲ್ಲಪ್ಪ, ಹಾಗೇನಿಲ್ಲ ಎಂದಳು ನಸುನಗುತ್ತಾ. ಈ ಮದುವೆ ಮುಗಿದ್ಮೇಲೆ ನಿಂಗೆ ಫುಲ್ ರೆಸ್ಟ್ ಕೊಡ್ತೀನಿ, ಒಂದು ಕಡ್ಡಿ ಆಚೆ ಈಚೆ ಇಡಕ್ಕೂ ಬಿಡಲ್ಲ ನಾನು, ಓಕೆನಾ ಎಂದ. ಏನೂ ಉತ್ತರ ಬರದೇ ಇದ್ದಾಗ ಅದಿತಿ ಕಡೆ ನೋಡಿದ. ಅವನ ಒಂದು ಮಾತು ಕಿ ಅದಿತಿಯ ಕಿವಿ ಸೇರಿರಲಿಲ್ಲ. ಅವನ ತೋಳು ಸೇರಿದ ಮರುಗಳಿಗೆಯೇ ನಿದ್ರಾದೇವಿ ವಶವಾಗಿದ್ದಳು ಅದಿತಿ. ಅದಿತಿಯ ನೆತ್ತಿಗೆ ಪ್ರೀತಿಯ ಮುತ್ತನಿತ್ತು ಅವಳನ್ನು ಇನ್ನೂ ತನ್ನ ತೋಳಿನೊಳಗೆ ಎಳೆದುಕೊಂಡ ಆದಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.